ನಾಳೆ ವಿಜಯಣ್ಣನ ಬೈತಾರೆ, ಯಡಿಯೂರಪ್ಪನವ್ರು ಎಲ್ಲಿ ಹೊಡಿತಾರೆ ಗೊತ್ತಿಲ್ಲ. ಶಾಮನೂರು ಶಿವಶಂಕರಪ್ಪರು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಸಮಾಜದ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಿದಂತವರು. ಅವ್ರು ಇವತ್ತು ನಮ್ಮ ಮಧ್ಯೆಲ್ಲ ಅಕಾಲಿಕ ಮರಣದ ಆ ಸ್ಥಾನ ತೆರವಾಗಿದೆ. ಆ ಸ್ಥಾನಕ್ಕೆ ಸಮಾಜದ ಪ್ರಶ್ನೆ ಬಂದಾಗ ಯಡಿಯೂರಪ್ಪನವರು ಸಮಾಜದ ಒಳಿಗಾಗಿ ಕೆಲಸ ಮಾಡಿದ್ದವರು. ಸನ್ಮಾನ್ಯ ಯಡಿಯೂರಪ್ಪನವರ ನನ್ನ ಎಲ್ಲ ಗುರುಗಳಲ್ಲಿ, ಸಮಾಜದ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ಆ ತೆರವಾದ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಸನ್ಮಾನ್ಯ ಯಡಿಯೂರಪ್ಪನವರ ಸನ್ಮಾನ್ಯ ಯಡಿಯೂರಪ್ಪನವರ ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಅವಕಾಶವನ್ನು ಕೊಡಬೇಕೆಂದು ಎಲ್ಲ ಗುರುಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ, ಎಲ್ಲ ಶಾಸಕರು, ಎಲ್ಲ ಮುಖಂಡರುಗಳಲ್ಲಿ, ರಾಜಕೀಯ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ತಾವೆಲ್ಲ ಒಕ್ಕೋಲಿಂದ ಅನುಮೋದನೆ, ಇದು ನಂದಲ್ಲ, ಇದು ವೈಯಕ್ತಿಕ ಅಭಿಪ್ರಾಯ, ನೀವೆಲ್ಲ ಅನುಮೋದನೆ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡಿ ಈ ಸಂದರ್ಭದಲ್ಲಿ ಅವಕಾಶ ಕೊಡೋದಕ್ಕೆ ಪರಮ ಪೂಜ್ಯರಿಗೆ ಧನ್ಯ ಅಭಿನಂದನೆ ಸಲ್ಲಿಸಿ ವೇದಿಕೆ ಬರ್ತಕ್ಕಂಥ ನಮ್ಮ ಅಧ್ಯಕ್ಷರು ಸಂಸದ ಕಾರಜೋಳರವರಿಗೂ ಎಲ್ಲ ರಾಜಕೀಯ ಮುತ್ಸದ್ದಿಗಳು, ಈ ಸಮ ಈ ಒಂದು ಸಮಿತಿಯ ಸ್ವಾಗತ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಕೇಂದ್ರ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಸಮಾಜದ ಬಂಧುಗಳಿಗೆ, ಮಾತೆಯರಿಗೆ, ಮಾಧ್ಯಮ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ನೋಡಂಬ. ನಾಳೆ ವಿಜಯಣ್ಣನ ಬೈತಾರೆ, ಯಡಿಯೂರಪ್ಪನವ್ರು ಎಲ್ಲಿ ಹೊಡಿತಾರೆ ಗೊತ್ತಿಲ್ಲ. ಶಾಮನೂರು ಶಿವಶಂಕರಪ್ಪರು ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಸಮಾಜದ ಪರವಾಗಿ ಗಟ್ಟಿಯಾಗಿ ಧ್ವನಿ ಎತ್ತಿದಂತವರು. ಅವ್ರು ಇವತ್ತು ನಮ್ಮ ಮಧ್ಯೆಲ್ಲ ಅಕಾಲಿಕ ಮರಣದ ಆ ಸ್ಥಾನ ತೆರವಾಗಿದೆ. ಆ ಸ್ಥಾನಕ್ಕೆ ಸಮಾಜದ ಪ್ರಶ್ನೆ ಬಂದಾಗ ಯಡಿಯೂರಪ್ಪನವರು ಸಮಾಜದ ಒಳಿಗಾಗಿ ಕೆಲಸ ಮಾಡಿದ್ದವರು. ಸನ್ಮಾನ್ಯ ಯಡಿಯೂರಪ್ಪನವರ ನನ್ನ ಎಲ್ಲ ಗುರುಗಳಲ್ಲಿ, ಸಮಾಜದ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ಆ ತೆರವಾದ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಸನ್ಮಾನ್ಯ ಯಡಿಯೂರಪ್ಪನವರ ಸನ್ಮಾನ್ಯ ಯಡಿಯೂರಪ್ಪನವರ ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಅವಕಾಶವನ್ನು ಕೊಡಬೇಕೆಂದು ಎಲ್ಲ ಗುರುಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ, ಎಲ್ಲ ಶಾಸಕರು, ಎಲ್ಲ ಮುಖಂಡರುಗಳಲ್ಲಿ, ರಾಜಕೀಯ ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ತಾವೆಲ್ಲ ಒಕ್ಕೋಲಿಂದ ಅನುಮೋದನೆ, ಇದು ನಂದಲ್ಲ, ಇದು ವೈಯಕ್ತಿಕ ಅಭಿಪ್ರಾಯ, ನೀವೆಲ್ಲ ಅನುಮೋದನೆ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡಿ ಈ ಸಂದರ್ಭದಲ್ಲಿ ಅವಕಾಶ ಕೊಡೋದಕ್ಕೆ ಪರಮ ಪೂಜ್ಯರಿಗೆ ಧನ್ಯ ಅಭಿನಂದನೆ ಸಲ್ಲಿಸಿ ವೇದಿಕೆ ಬರ್ತಕ್ಕಂಥ ನಮ್ಮ ಅಧ್ಯಕ್ಷರು ಸಂಸದ ಕಾರಜೋಳರವರಿಗೂ ಎಲ್ಲ ರಾಜಕೀಯ ಮುತ್ಸದ್ದಿಗಳು, ಈ ಸಮ ಈ ಒಂದು ಸಮಿತಿಯ ಸ್ವಾಗತ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಕೇಂದ್ರ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಸಮಾಜದ ಬಂಧುಗಳಿಗೆ, ಮಾತೆಯರಿಗೆ, ಮಾಧ್ಯಮ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ನೋಡಂಬ.